ಗೃಹಲಕ್ಷ್ಮಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಿದ್ರ, ಯಾರೆಲ್ಲ ಗೃಹಲಕ್ಷ್ಮಿಯರು ಈ ಒಂದು ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಾ, ಅವರಿಗೆಲ್ಲ ರಾಜ್ಯ ಸರ್ಕಾರ ಅಂದರೆ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತೂ ನೀಡಿದೆ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ಯಾಕೆಂದರೆ ಇದೇ ಒಂದು ಖುಷಿಯಲ್ಲಿ ನಿಮಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಗೌರಿ ಗಣೇಶ ಹಬ್ಬಕ್ಕಂತೂ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರುವ ರಾಜ್ಯ ಸರ್ಕಾರ ಒಟ್ಟಿನಲ್ಲಿ ಹನ್ನೊಂದನೇ ಕಂತಿನ ಹಣವನ್ನು ಈವಾಗಲೇ ಬಿಡುಗಡೆ ಮಾಡಿದೆ. ಇನ್ನು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನು ಸದ್ಯದಲ್ಲೇ ಬಿಡುಗಡೆ ಮಾಡಿದ್ದಾರೆ. ಅದು ನಮ್ಮ ಖಾತೆಗೆ ಹಂತ ಹಂತವಾಗಿ ಬರಬೇಕಾಗಿದೆ ಅಷ್ಟೇ. ಈ ಒಂದು ಗೃಹಲಕ್ಷ್ಮಿ ಅಮೌಂಟು ತುಂಬ ಜನರಿಗೆ ತಲುಪಿದೆ. ಇನ್ನು ಓನ್ಲಿ ಒಂದು five five ಮತ್ತು ಟೆನ್ ಪರ್ಸೆಂಟ್ ಅಷ್ಟೇ ಇರ್ಬೋದು. ಯಾರಿಗೆಲ್ಲ ಹನ್ನೊಂದನೇ ಕಂತಿನ ಹಣ ಓನ್ಲಿ ಒಂದು ಟೆನ್ನು five ಪರ್ಸೆಂಟ್ ಅಷ್ಟೇ ಜನರಿಗೆ ಸಿಕ್ಕಿರಲ್ಲ. ಇನ್ನು ಮಿಕ್ಕಿದ ಎಲ್ರಿಗೂ ಆಲ್ಮೋಸ್ಟು ಕ್ರೆಡಿಟ್ ಆಗಿದೆ. ಅದರ ಜೊತೆಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನು ಈ ಆಲ್ರೆಡಿ ಬಿಡುಗಡೆಗೊಳಿಸಿದ್ದಾರೆ. ಅದು ಹಂತ ಹಂತವಾಗಿ ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗುತ್ತೆ. ಒಟ್ಟಿನಲ್ಲಿ ಗ್ರ ಗೌರಿ ಮತ್ತು ಗಣೇಶ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆಲ್ರೆಡಿ ತ್ರೀ ಮಂತಿಂದ ಯಾವುದೇ ಒಂದು ಗೃಹಲಕ್ಷ್ಮಿ ಅಮೌಂಟ್ನ ಬಿಡುಗಡೆ ಮಾಡಿಸಿರಲಿಲ್ಲ. ಲಾಸ್ಟ್ ಮಂತು ಇಂದ ಈ ಒಂದು ಹನ್ನೊಂದನೇ ಕಂತಿನ ಹಣವನ್ನು ಬಿಡುಗಡೆಗೊಳಿಸಿದ್ದಾರೆ. ಇನ್ನು ಹನ್ನೊಂದು ಮತ್ತು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನು ಸದ್ಯದಲ್ಲೇ ಬಿಡುಗಡೆಗೊಳಿಸಿದ್ದಾರೆ. ಅದು ನಮ್ಮ ಅಕೌಂಟ್ಗೆ ಬಂದು ಜಮಾ ಆಗಬೇಕು ಅಷ್ಟೇ. ಒಟ್ಟಿನಲ್ಲಿ ಗೌರಿ ಮತ್ತು ಗಣೇಶ ಹಬ್ಬಕ್ಕಂತೂ ಯಾವುದೇ ಒಂದು ಮೋಸ ಆಗಲ್ಲ. ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ನಮ್ಮೆಲ್ಲರ ಅಕೌಂಟ್ಗಳಿಗೆ, ಖಾತೆಗಳಿಗೆ ಟೋಟಲ್ ಆಗಿ ನಾಲ್ಕು ಸಾವಿರ ಅಮೌಂಟ್ ಒಟ್ಟಿಗೆ ಜಮಾ ಆಗುತ್ತೆ ಅಂತ ಹೇಳ್ತಾರೆ. ನಾಲ್ಕು ಸಾವಿರ ಅಮೌಂಟು ಜಮಾ ಆಗಲಿಲ್ಲ ಅಂದರೂ ಕೂಡ ಹಂತ ಹಂತವಾಗಿ ಎರಡು ಸಾವಿರ ಅಮೌಂಟ್ನ ನಮ್ಮ ನಮ್ಮ ಖಾತೆಗಳಿಗೆ ಬಿಡುಗಡೆಗೊಳಿಸುತ್ತಾರೆ. ಬಿಡುಗಡೆ ಆದಮೇಲೆ ಅವು ಒಂದು ಬ್ಯಾಂಕ್ನವರು ನಮ್ಮ ಒಂದು ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡಬೇಕಾಗಿರುತ್ತೆ. ಯಾರೆಲ್ಲ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ಯಾರೆಲ್ಲ ಇನ್ನೂ ಬರಬೇಕು, ಅದರಿಂದ ಒಂದು ಹೆಲ್ಪ್ ಆಗುತ್ತೆ, ಹಬ್ಬನಾದರೂ ಮಾಡ್ಬೋದು, ಇಲ್ಲ ಹೆಣ್ಮಕ್ಳಿಗೆ ಕಾಯಿ ಕಣನಾದರೂ ಕೊಡ್ಬೋದು, ಇಲ್ಲ ಬಾಗ್ನ ಕೊಡ್ಬೋದು ಅಂತ ಯಾರೆಲ್ಲ ಅಂದ್ಕೊಂಡಿದ್ರೆ ಅವ್ರಿಗಂತೂ ಮೋಸ ಆಗಲ್ಲ. ಈ ಒಂದು ವಾರದಲ್ಲಿ ಅಥವಾ ಗೌರಿ ಗಣೇಶ ಹಬ್ಬದ ದಿನಗಳಲ್ಲಿ ಈ ಒಂದು ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತೀನಿ. ಆಲ್ರೆಡಿ ಬಿಡುಗಡೆಗೊಳಿಸಿದ್ದಾರೆ, ಅದನ್ನ ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತರಬೇಕಾಗುತ್ತೆ. ಒಟ್ಟಿನಲ್ಲಿ ಏನೇ ಒಂದು ಇದಾದ್ರೂ ನಮಗೆ ಈ ಒಂದು ಹಣದಿಂದ ತುಂಬಾ ಸಹಾಯ ಆಗ್ತಿದೆ ಅಂತ ನಾವೊಂದು ಭಾವಿಸ್ಬೇಕು. ಯಾಕೆಂದರೆ ತುಂಬಾ ಖರ್ಚುಗಳಿರುತ್ತೆ ಮತ್ತು ಪ್ರತಿಯೊಂದನ್ನು ಖರ್ಚು ಇಂಥದೇ ಅಂತೆಲ್ಲ. ಎರಡು ಸಾವಿರ ಅಮೌಂಟು ತುಂಬಾ ದೊಡ್ಡ ಅಮೌಂಟು. ಯಾರಿಗೆಲ್ಲ ಎರಡು ಸಾವಿರ ಅಮೌಂಟು ತುಂಬಾ ದೊಡ್ಡ ಅಮೌಂಟು ಅಂತವ ಗೊತ್ತಾದ ಮೇಲೆ ಅವ್ರಿಗಂತೂ ಒಂದು ಎರಡು ಸಾವಿರ ಅಮೌಂಟಿಂದ ಏನಾದರೂ ಬೇಕಾದ್ರೂ ಮಾಡ್ಬೋದು. ಒಟ್ಟಿನಲ್ಲಿ ಈ ಒಂದು ಎರಡು ಸಾವಿರ ಅಮೌಂಟು ಕಷ್ಟ ಕಾಲದಲ್ಲಿ ತುಂಬಾ ಕೈ ಹಿಡಿತೈತೆ ಅಂತ ಹೇಳ್ಬೋದು. ಮೂರು ತಿಂಗಳಿಂದ ಓಲ್ಡ್ ಆಗಿರೋ ಅಮೌಂಟು ಒಂದೇ ಸಲ ಬಿಡುಗಡೆ ಆಗಿದೆ. ಅದು ಹಂತ ಹಂತವಾಗಿ ಬಂದು ನಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಯಾಕೆಂದರೆ ಡೈರೆಕ್ಟಾಗಿ ಡಿ ಬಿ ಟಿ ಮೂಲಕ ಬರುವಂಥ ಹಣ ಇದಾಗಿರೋದ್ರಿಂದ ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ. ಡೈರೆಕ್ಟಾಗಿ ಯಾವುದೇ ಒಂದು ಮಧ್ಯವರ್ತಿಗಳು ಇದರಲ್ಲಿ ಮಧ್ಯಪ್ರವೇಶ ಮಾಡೋ ಹಾಗಿಲ್ಲ. ಏಕೆಂದರೆ ಅದು ಡೈರೆಕ್ಟಾಗಿ ನಮ್ಮ ನಮ್ಮ ಡಿ ಬಿ ಟಿ ಮೂಲಕ ನಮ್ಮ ನಮ್ಮ ಖಾತೆಗಳಿಗೆ ಬಂದು ಸೇರುತ್ತೆ. ಯಾರೆಲ್ಲ ಹನ್ನೊಂದನೇ ಕಂತು ಇನ್ನೂ ಬಂದಿಲ್ಲ ಅಂತ ಅಂತ ವರಿ ಮಾಡ್ತಿದ್ರೆ ಪ್ಲೀಸ್ ಒಂದು ಸಲ ಇನ್ನೊಂದು ಸಲ, ನಾನು ಪದೇ ಪದೇ ಅದನ್ನೇ ಹೇಳ್ತೀನಿ, ಇನ್ನೊಂದು ಸಲ ಬ್ಯಾಂಕಿಗೆ ಹೋಗಿ ವಿಚಾರಿಸಿ ಏನು ಪ್ರಾಬ್ಲಮ್ ಆಗಿದೆ, ಏನು ತಪ್ಪಾಗಿದೆ ಅಂತ ಕರೆಕ್ಷನ್ ಮಾಡಿಬಿಟ್ಟು ಬಿಡಿ, ಅದು ಅಪ್ಡೇಟ್ ಆಗಿ ನೆಕ್ಸ್ಟ್ ಮಂತಿಂದ ನಿಮಗೆ ಅಮೌಂಟು ಕ್ರೆಡಿಟ್ ಆಗ್ತಾ ಹೋಗ್ತಾ ಇರುತ್ತೆ. ಒಟ್ಟಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತ ಅಂದರೆ ಒಂದು eighty percent ninety percent almost ಗೃಹಲಕ್ಷ್ಮಿ ಹಣ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಟೋಟಲ್ ಆಗಿ ನಮಗೆ ಒಟ್ಟಿನಲ್ಲಿ ಒಂದು ವರ್ಷದಿಂದ ಇಪ್ಪತ್ತೆರಡು ಸಾವಿರ ಹಣ ನಮ್ಮ ಅಕೌಂಟಿಗೆ ಜಮಾ ಆಗಿದೆ. ಅದರಲ್ಲಿ ತುಂಬಾ ಉಪಯೋಗ ಆಗಿದೆ, ತುಂಬಾ ಕಷ್ಟಗಳು ನಿವಾರಣೆ ಆಗಿದೆ. ಪ್ರತಿಯೊಂದು ಆಸ್ಪತ್ರೆಗಾದ್ರೂ ಆದರೂ ಆದ್ರೂ ಆಯಿತು, ಪ್ರತಿಯೊಂದು ಏನೇ ಒಂದು ಚಿಕ್ಕ ಪುಟ್ಟ ಕೆಲಸನೂ ಕೂಡ ಅದರಿಂದ ಆಗಿದೆ ಅಂತ ಹೇಳ್ಕೊಬೋದು. ಈ ಒಂದು ಎರಡು ಸಾವಿರ ಅಮೌಂಟು ಯಾವ ಒಂದು ಸರ್ಕಾರ ಕೊಟ್ಟಿತ್ತು ಹೇಳಿ? ಯಾವ ಒಂದು ಸರ್ಕಾರನೂ ಸಹ ಕೊಟ್ಟಿರಲಿಲ್ಲ. ಈ ಒಂದು ಎಲ್ಲರಿಗೂ ಕೊಟ್ಟಿದ್ರು ಸಹ ಪಿಂಚಣಿದಾರರಿಗೆ, ವಿಧವೆ ವಿವಾಹ ಇರೋರಿಗೆ ಕೊಟ್ಟಿತ್ತು ಅಷ್ಟೇ ಸರ್ಕಾರ ಆ ಒಂದು ಸೌಲಭ್ಯನ. ಈಗ ಎಲ್ಲ ಮಹಿಳೆಯರಿಗೂ ಈ ಒಂದು ಅಮೌಂಟಿಂದ ತುಂಬಾ ಯೂಸ್ಫುಲ್ ಆಗಿದೆ. ಎಲ್ಲ ಒಂದು ಕಷ್ಟ ಕಾಲದಲ್ಲೂ ಸುಖಕ್ಕೂ ಸಹ ಇದು ಯೂಸ್ಫುಲ್ ಆಗಿದೆ. ಮಕ್ಕಳು ಫೀಸು ಪ್ರತಿಯೊಂದೂ ಇದು ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಕೂಡ ಈ ಒಂದು ಎರಡು ಸಾವಿರ ಅಮೌಂಟು ಯೂಸ್ಫುಲ್ ಆಗಿದೆ. ಪ್ರತಿಯೊಂದು A P L, B P L ಎಲ್ಲ ಒಂದು ಕಾರ್ಡ್ದಾರರ ಮಹಿಳೆಯರಿಗೂ ಕೂಡ ಈ ಒಂದು ಹಣ ಜಮಾ ಆಗಿದೆ. ಬರುತ್ತೆ, ವೆಯ್ಟ್ ಮಾಡಿ. ಗೌರಿ ಗಣೇಶ ಹಬ್ಬಕ್ಕಂತೂ ನಿಜವಾಗ್ಲೂ ಮಿಸ್ ಮಾಡಲ್ಲ. ಹಂತ ಹಂತವಾಗಿ ಎರಡು ನಾಲ್ಕು ಸಾವಿರ ಬರಲಿಲ್ಲ ಅಂದ್ರೂ ಎರಡು ಸಾವಿರ ಅಂತೂ ಖಂಡಿತ ಬರುತ್ತೆ ಅಂತ ಹೇಳ್ತೀನಿ. ನಿಮ್ಮ ಒಂದು ಮಕ್ಳುಗಳಿಗೆ, ಮಗಳಿದಿರಿಗೆ, ನಿಮ್ಮ ಒಂದು ಹೆಣ್ಮಕ್ಳಿಗೆ ಕಾಯಿಕಣ ಅಥವಾ ಬಾಗ್ನ ಅಂತ ಕರೀತಾರೆ, ಬಾಗ್ನಕ್ಕಾದ್ರೂ ಅದೊಂದು ಒಂದು ಎರಡು ಸಾವಿರ ಅಮೌಂಟು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನನ್ನ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಗ್ತಿದೆ ಅಂತ ಅನ್ಕೋತೀನಿ. ಏನೇ ಒಂದು ಡೌಟ್ ಇದ್ದರೆ, ಏನೇ ಒಂದು ಗೃಹಲಕ್ಷ್ಮಿ ಬಗ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಕಮೆಂಟ್ ಮಾಡಿ. ನನಗೆ ಜಸ್ಟು ಬೀದರು ಅದು ಇದು ಅಂತ ನೇಮ್ ಹಾಕ್ಬೇಡಿ, ಬಂದಿದೆಯಾ ಇಲ್ವಾ ಬಂದಿಲ್ಲ ಅಂತ ತಿಳಿಸ್ಕೊಡಿ. ನನ್ನ ಮಾಹಿತಿ ನಿಮಗೆ ರೀಚ್ ಆಗ್ತಿದೆ ಅಂತ ತಿಳ್ಕೊತಿದ್ದೀನಿ. ನಮಗೆ ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ದಾರೆ ಸಹ ಈ ಒಂದು ವಿಡಿಯೋ ಮೂಲಕ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ನಮ್ಮಂಥ ಒಂದು ಇನ್ಫಾರ್ಮೇಷನ್ನು ಏನು ಬೇಕು ಅದು ಇನ್ಫ ಇನ್ಫಾರ್ಮೇಷನ್ ಗೃಹಲಕ್ಷ್ಮಿ ಬಗ್ಗೆ ಏನಾದರೂ ಅನ್ನಭಾಗ್ಯ ಯೋಜನೆ ಬಗ್ಗೆ ಏನೋ ಒಂದು ಇನ್ಫಾರ್ಮೇಷನ್ ಆದರೂ ನಿಮ್ಮ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೋತೀನಿ. ನೀ ಏನೇ ಒಂದು ಡೌಟ್ ಇದ್ದರೆ ನಿಮಗೆ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ನಾನು ಈ ಒಂದು ಯೋಜನೆ ಬಗ್ಗೆ ಸುಮಾರು ವಿಡಿಯೋಗಳು ಮಾಡಿದ್ದೀನಿ, ಹೋಗಿ ವಿಡಿಯೋನ ಚೆಕ್ಔಟ್ ಮಾಡಿ. ಲೈವ್ ಪ್ರೂಫ್ ಅಂದರೆ ಗೃಹಲಕ್ಷ್ಮಿ ಹಣ ಬಂದಿರೋದು ಜಮಾ ಆಗಿರೋದು ನನ್ನ ಅಕೌಂಟಿಗೆ ಲೈವ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ನೀವು ವಾಚ್ ಮಾಡಿ ಅಂತ ಕೇಳ್ತೀನಿ. ಏನೇ ಒಂದು ಗೃಹಲಕ್ಷ್ಮಿ ಬಗ್ಗೆ ಏನೊಂದು ಸರ್ಕಾರದ ಯೋಜನೆ ಬಗ್ಗೆ ನಿಮಗೆ ಆ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತು ಆದಷ್ಟು ಬೇಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾವುದೇ ಒಂದು ತೊಂದರೆ ಇಲ್ದಲೇ ಹಂತ ಹಂತವಾಗಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಕೇಳ್ಕೊತೀನಿ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈ ವಿಡಿಯೋ ನೋಡೋದಕ್ಕೆ thank you ಹೇಳ್ತೀನಿ. Thank you so much.